ಮದ್ದೂರು ತಾಲೂಕು ದೊಡ್ಡರಸಿನಕೆರೆ ಗ್ರಾಮದಲ್ಲಿ ಚಿತ್ರಣಗೊಂಡಿರುವ ಗಜೇಂದ್ರ ಕೇರ್ ಆಫ್ ದೊಡ್ಡರಸಿನಕೆರೆ ಚಲನಚಿತ್ರದ ಟೀಸರ್ನನ್ನು ಮಾಜಿ ಸಂಸದೆ ಸುಮಲತಾ ಅಂಬರೀಶ್ ಬಿಡುಗಡೆಗೊಳಿಸಿದರು. ಕಮಲಮ್ಮ ಕಂಬೈನ್ಸ್ನ ಅಂಬಿ ಸುಬ್ಬಣ್ಣ ರಚನೆ, ನಿರ್ದೇಶಕ ಹಾಗೂ ನಿರ್ಮಾಣದ ಗಜೇಂದ್ರ ಕೇರ್ ಆಫ್ ದೊಡ್ಡರಸಿನಕೆರೆ ಚಿತ್ರದ ಟೀಸರ್ನನ್ನು ಬಿಡುಗಡೆಗೊಳಿಸಿದ ಮಾಜಿ ಸಂಸದೆ ಸುಮಲತಾ ಅಂಬರೀಶ್ ಅವರು ಮಾತನಾಡಿ, ಈ ಚಿತ್ರವು ರಾಜ್ಯಾದ್ಯಂತ ಬಿಡುಗಡೆಗೊಂಡು ಯಶಸ್ವಿಗೊಳ್ಳಲಿ ಎಂದು ಆಶಿಸಿದರು. ನಂತರ ಅಂಬಿ ಸುಬ್ಬಣ್ಣರವರು ಸೋಮವಾರ ಸಂಜೆ 5:30ರಲ್ಲಿ ಮಾತನಾಡಿ, ಅಂಬರೀಶ್ ಅವರ ಪುಣ್ಯ ಸ್ಮರಣೆಯ ದಿನ ನಾನು ರಚಿಸಿರುವ ಚಿತ್ರದ ಟೀಸರ್ ಬಿಡುಗಡೆಗೊಳ್ಳುತ್ತಿರುವುದು ನನಗೆ ಸಂತೋಷ ತಂದಿದೆ. ಅಂಬರೀಶ್ ಅವರ ಅಭಿಮಾನದಿಂದ ಈ ಚಿತ್ರವನ್ನು ನಿರ್ಮಾಣ ಮಾಡಲಾಗಿದೆ. ಜನವರಿ ತಿಂಗಳಿನಲ್ಲಿ ರಾಜ್ಯಾದ್ಯಂತ ಬಿಡುಗಡೆಗೊಳ್ಳಲಿದೆ. ಚಿತ್ರ ರಸಿಕರು, ಎಲ್ಲ ಕಲಾವಿದರು, ಅಭಿಮಾನಿಗಳು ಈ ಸಿನಿಮಾವನ್ನು ಚಿತ್ರಮಂದಿರಗಳಲ್ಲಿ ನೋಡಿ ಹಾರೈಸಬೇಕೆಂದು ಕೋರುತ್ತೇನೆಂದರು. ಈ ವೇಳೆ ಗಜೇಂದ್ರ ಕೆಆರ್ಎಫ್ ದೊಡ್ಡರಸಿನಕೆರೆ ಚಿತ್ರತಂಡದ ಕಲಾವಿದರಾದ ವೇದ, ನಿರೀಕ್ಷಾ, ತಿಮ್ರಾಜು, ಮಂಜುಳಾ ರುದ್ರೇಗೌಡ, ಲತಾ ಶೇಖರ್, ಶಿವಲಿಂಗೇಗೌಡ, ಶಿವಣ್ಣ, ಪರಶಿವ, ಸಂತೋಷ್ ಗವಿ ಸೇರಿದಂತೆ ಹಲವರಿದ್ದರು.
ಈ ದಿವಸ ನಮ್ಮ ರೆಬಲ್ ಸ್ಟಾರ್ ಅಂಬರೀಷಣ್ಣವರ ಪುಣ್ಯಸ್ಮರಣೆ ಕಾರ್ಯಕ್ರಮ ನಮ್ಮ ದೊಡ್ಡರಸಿನಕೆರೆಯಲ್ಲಿ ಏರ್ಪಾಡಾಗಿತ್ತು. ಈ ದಿವಸ ನಮ್ಮ ಅಂಬರೀಷ್ ಅಭಿಮಾನಿಗಳೆಲ್ಲ ನಮ್ಮ ಗಜೇಂದ್ರ ಕೇರ್ ಆಫ್ ದೊಡ್ಡರಸಿನಕೆರೆ ಚಲನಚಿತ್ರದ ಟೀಸರ್ ಮತ್ತು ಪೋಸ್ಟರನ್ನು ನಮ್ಮ ನಾಯಕರಾದಂಥ ಸುಮಲತಕ್ಕ ಮೇಡಮ್ ಮತ್ತು ಅಭಿಯಣ್ಣ ಅವ್ರ ಕೈಲೇ ನಾವು ಬಿಡುಗಡೆ ಮಾಡಿಸ್ಬೇಕು ಅಂತ ನಮ್ಮ ದೊಡ್ಡರಸಿನಕೆರೆ ಗ್ರಾಮಸ್ಥರು, ಅಭಿಮಾನಿ, ಅಂಬರೀಷಣ್ಣ ಅಭಿಮಾನಿಗಳು, ಎಲ್ಲರ ಅಭಿಮಾನಿಗಳು ಕೇಳ್ಕೊಂಡ್ರು. ಆದ್ದರಿಂದ ನಾವೇನು ಮಾಡಿದೆ, ಈ ಸಲ ದೊಡ್ಡರಸಿನಕೆರೆಯಲ್ಲೇ ಟೀಸರ್ ಮತ್ತು ಪೋಸ್ಟರ್ ಬಿಡುಗಡೆ ಮಾಡಬೇಕು ಅಂತ ಮಾಡಿದ್ವಿ. ಸುಮಲತಕ್ಕವರು ಮತ್ತು ಅಭಿಯಣ್ಣವ್ರು ಬಂದು ಪೋಸ್ಟ್ರು ಮತ್ತು ಟೀಸರ್ನ ಬಿಡುಗಡೆ ಮಾಡಿಕೊಟ್ರು. ನಮಗೆ ತುಂಬ ಖುಷಿ ಆಗ್ತಾಯಿದೆ. ಇವತ್ತು ನಮ್ಮ ಅಂಬರೀಷಣ್ಣ ಹೆಸರಲ್ಲಿ ಒಂದು ಗಜೇಂದ್ರ ಕೇರ್ ಆಫ್ ದೊಡ್ಡರಸಿನಕೆರೆ ಚಿತ್ರ ಮಾಡಿದ್ದು ಈಗ ಎಲ್ಲ ಸೆನ್ಸಾರ್ ಅಂತದ್ದು ಮುಗಿದಿದೆ. ಜನವರಿ ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ಇಡೀ ಕರ್ನಾಟಕದಾದ್ಯಂತ ಬಿಡುಗಡೆ ಮಾಡ್ತಾಯಿದ್ದೀವಿ. ಎಲ್ಲ ಕಲಾವಿದರ ಅಭಿಮಾನಿಗಳು ನಮ್ಮ ಮಕ್ಕಳನ್ನು ಆಶೀರ್ವದಿಸಿ ಪ್ರೋತ್ಸಾಹಬೇಕಂತ ತಮ್ಮಲ್ಲಿ ಕೇಳಿ.